ಮೀನ್ ಗಿಪ್ಪುಗ ನಮ್ಮ. ಇಂಚಿನ ಬಂತಾರೆ ಚರ್ಬಿಯಾ ಆಯ್ತಾ? ಹಾಯ್ ಮಾತೆರ್ಲ ನಮಸ್ಕಾರ. ಗಹನನ ಸ್ಕೂಲ್ ಹುಡ್ದಲ್ಲೇ ತಂದು ಇಲ್ಲಾಪಿನ ಜಾಗದಡೆ ಬತ್ತ. ಪಾಪ ಮಲ್ತೊಂದುಲ್ಲೆರ್ 7 ಜನ ಉಲ್ಲೆರ್ ಇನಿ ಬೇಲೆಗ್. ಪಾಪ ಗಾಡಿ 7 ಗಂಟೆ ಬೈದೆರ್ಗೆ ಮೂಜಿ ಜನ. ದಾಯೆ ಪಂಡ ಮಸ್ತ್ ದೊಂಬು ಯಾನ್ ಪಂತೆ. ಅಂಚಾದ್ ಪಾಪ ಬೇಲ್ ಬೇಗ ಬೈದೆರ್ಗೆ. ದಾದನ ಖುಷಿ ಆಪುಂಡು ಎಂಕ್ಲ ಒಂಜಿ ಇಲ್ಲ ಉಂದು ಬನ್ನಗ. ಒಂಜಿ ರಡ್ಡ್ ದಿನಟ್ ಪಂಚಾಂಗ ಕಂಪ್ಲೀಟ್ ಆವೊಂದು ಪಂತೆರ್. ಅಂಚಾದ್ ನಿಕ್ಲೆಗ್ಲ ಯಾನ್ ಶೇರ್ ಮಲ್ತಿನಿ. ಓಕೆ, ಯಾನ್ ಇಲ್ಲ ಪೋತಿಕ್ವೆ. ಹಾಯ್ ಮಾತೆರ್ಲ ನಮಸ್ಕಾರ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಯ್ತು 4:30, 4:30 ಜಾಸ್ತಿ ಆಂಡ್. ಎಂಕುಲು ಜಾಗದಡೆ ಪೋದಿತ್ತದೆ. ಸೊ ಅಲ್ತರ್ದಿಡೆ ಬತ್ತ, ಇಲ್ಲಾಗ ಬತ್ತ. ಇಲ್ಲಾಗ ಬತ್ತದ ಗಹನಗ ಕಸಾಯ ಎಲ್ಲ ಬೊಕ್ಕ ಅರ್ಜೆಂಟ್ ಹಿಡಿತೀರ್ ಮೀನು. ಯಾನ್ ಅಂಗಡಿಡ್ ತಿಂಡಿ ನಾಣ ತೆಂಕ್ ಪುರ್ಸೊತಿಜ್ಜಿ ಪಂಡ ಅರೆಗ್ ಅರ್ಜೆಂಟ್ ಉಂಡುಂದು. ಸೊ ಅಂಚಾದ್ ಏನ ಗೆಸ್ ಮಲ್ಪುನ ದುಂಬು ಆರೆ ಬನ್ನಿ ಮ್ಯಾಗಿ ಕೊರ್ಲೆಂದು. ಅಂಚಾದ್ ಮ್ಯಾಗಿ ಪತ್ತೊಂಬತ್ತೈತೆ ಒಂಜಿ ಮಲ್ಪೊಡು. ರಡ್ಡ್ ಮ್ಯಾಗಿ ಪತ್ತೊಂಬತ್ತೆ ಮ್ಯಾಗಿ ಐಟ್ಲ ಹಠ ರಡ್ಲ ಬೋಡಿಗೆ ಆಯ್ತು. ಒಂಜಿ ದಿನ ಒಂಜೆಲ್ಲ ತಿನ್ಮಂಡೆ. ಮುರಣಿ 5 ಜನ ಹತ್ತಿತ್ತೀನಿ, 7 ಜನ ಬತ್ತಿತ್ತೇರಿಗೆ. ಹೇಮಕ್ಕ ಪಂಡೇರು ಎಂಕ್ ಇನೇ ಗೊತ್ತಾಯ್ನಿ ಮುರಣಿ ದಿಂಚಿ 7 ಜನ ಉಲ್ಲೇರು ಬೇಲೆಗಂದು. ಬಟ್ ಇನಿ ಕಾಂಡೆ ಪಂಡ ಅಲ್ಪ ದೊಂಬು ಯಾನ್ ಪಂತೈತೆ ದೊಂಬುಡು ಉಂತೆರೆ ಪುಜಿ. ಅಂಚಾದ್ ಕಾಂಡೆ ಇನಿ 7 ಗಂಟೆ ಬೈದೇರಿಗೆ ಬೇಲೆಗ್. ಮೂಜಿ ಜನ ಬೇಗ ಬೈದೇರಿಗೆ. ಅಂಚಾದ್ ನಾನು ರಡ್ಡ್ ಸಲ ಕಲ್ಲು ಕಟ್ರೆ ಉಂಡು, ಬೊಕ್ಕ ಪಂಚಾಂಗ ಫಿನಿಶ್ ಆಪುಂಡು. ಓಕೆ, ಕಜಿಪು ಆತಿಜಿ, ಗಂಜಿ ರೆಡಿ ಉಂಡು. ಕಜಿಪುಗೆ ಇನಿ ಮೀನು ಕಂದೇರಿ ಯಾನ್ ಹೂ ಮೀನಿಂದು ಬೊಕ್ಕ ಶೇರ್ ಮಲ್ಪೆ. ಅವಕ್ಕ ಎಲ್ಲ ನಾಟಕದ ಡ್ರೆಸ್ ಪೂರ ರೆಡಿ ಆಯರುಂಡು. ಡ್ರೆಸ್ ಆಲ್ರೆಡಿ ಕನದೇನೆ ಯಾನ್ ಬೊಕ್ಕ ತೋಜ್ಪಾಗ ಪೂರ ಡ್ರೆಸ್ ಕನದೆ, ಎರಡು ನೈಟ್ ಡ್ರೆಸ್ ಕನದೆ ಬಂದು. ಓಕೆ, ನನ್ನ ಕಸಾಯ ಪ್ರಾಪರ್ ರೆಡಿ ಮಲ್ಪುಗ ಯಾನ್ ನನ್ನ ಬೊಕ್ಕ ದಿಕ್ಕುವೆ. ಓಕೆ, ಕಸಾಯ ಪೂರ ಗಹನ ಕೊರಿಯೆ. ನಾನೈತೆ ನಮ್ಮ ಮೀನು ತೂಕ ಏನ ಕಡ್ದೇರು ಗೊತ್ತು ಹಬ್ಬಿ. ಐನು ಮಲ್ಲ ಮಲ್ಲ ಡಿಸ್ಕೋ ಮೀನು ಕಂದೇರು 100 ರೂಪಾಯಿಗೆ ನಿಕ್. ಲಾಯ್ಕೊಂಡು ಮೀನು ಐನುಂಡು. ಮಲ್ಲ ಮಲ್ಲ ಡಿಸ್ಕೋ ಮೀನು ಕನದೇರು. ಡಿಸ್ಕೋ ಮೀನು ಕಂತಿನ ಕನನ ಖುಷಿಯೇನೆ ಆಂಡ್ ಎಂಕ್. ಮಧ್ಯಾಹ್ನ ಕಂತಿತ್ತೇರು ಖುಷಿ ಆಂಡ್. ಬಟ್ ಐನ್ ಮಲ್ಪುನ ಸಮಸ್ಯೆ ಏರೆಗ್ ಬೋಡಾವು ದೇವ್ರೆ ಭಯಂಕರ. ಪಂಡ ಚೋಲಿ ದೆಪ್ಪುಡಿ ಅವು ಪಂಡ ಐತ ಮುಳ್ಳು ಉಂಡತೆ ತುಲಿ ಮುಳ್ಳು ಕೈಕ್ ಗಂತುಡು. ಅಂಚದ ಏರ್ ಮಲ್ಪೆರ್ಲ ಮುರು ಮೀನ್ಲ ಡಿಸ್ಕೋ ಪುರಣತಿ ಏರ್ ಮಲ್ಪೆರ್ಲ ಕೇನು ಚೇರು. ಅಂಚ ಮೇರ್ ಇಂಚನೆ ಪತ್ತೊಂಬತ್ತೇರಿಗೆ ಬೊಕ್ಕಂದು ಅವ್ಲು ಅಲ್ಪ ಮಾರ್ಕೆಟ್ ದೆತ್ತೊನ್ನತ್ತಂದು ಒಂದು ಮರಂ ಬತ್ತಿನಕ್ಲ ದೆತ್ತೊನ್ನಿ. ಸೊ ಅಂಚಾದ್ ಅಂಚನೆ ಕಂತೇರು ಇಂಚಿನ ಮಲ್ತದೆ ಕನ್ನಪೇರು. ಓಕೆ, ನಾನು ಮಲ್ಪೊಡು ಎನ್ನ ಮಲ್ಪುನ ಅವಸ್ಥೆ ಮಾತ್ರ ದೋಚ್ಪಾವುಜಿ ದೇವಣ್ಣ ಎಂಕ್ ಕರೆಕ್ಟ್ ಲಾಪುಜಿ. ಬೊಕ ಎಂಕ್ ವೀಡಿಯೋ ಪತ್ತೆರೆ ಒಂಜಿ ಜನ ಬೋಡು. ಗಹನಗಿತ್ತೆ ಎಲ್ಲಿ ಆತೆ ಆಯ್ಕ್ ಪತ್ತೆರೆ ಕಷ್ಟ ಆಪುಂಡು. ಸೊ ಅಂಚಾದ್ ಯಾನ್ ನೇನ್ ಮಲ್ತದೆ ತಿಕ್ಕುವೆ. ಬೊಕ್ಕ ನೆತ್ತ ರೆಸಿಪಿ ಫ್ರೈಕ್ ರೆಸಿಪಿ ಉಂಡತೆ ಅವೇನು ಯಾನು ಏಪಲ ಮಲ್ಪುವೆತೆ ಅಂಚನೆ ಮಲ್ಪುವೆ. ಬಟ್ ಕೆಲವು ಪೊಸತ್ ಸಬ್ಸ್ಕ್ರೈಬರ್ ಅಕ್ಲೆ ಗೊತ್ತಿಪ್ಪುಜಿ. ಸೊ ಅಂಚಾದ್ ಯಾನ್ ಏನು ಶೇರ್ ಮಲ್ಪೆ. ಓಕೆ, ನಮ್ಮ ರಪ ಮೀನು ಮಲ್ತ ತಿಕ್ಕ. ಓಕೆ, ಮೀನು ಫ್ರೈಕ್ ಬೇರೆ ಅಂತ ಬೋಡು. ಸೊ ಅಂಚಾದ್ ಯಾನ್ ಬೇರೆ ಕೊಯ್ರೆ ಬತ್ತೆ. ಮೀನು ಮಲ್ತದ ಪೂರ ರೆಡಿ ಮಲ್ತದೀಯ. ಗಹನ ಇಲ್ಲ ನಮಿತ್ ಬರೋರ್ಚಿ ತಿರ್ತು ಮರಟು ಸುಮಾರು ಅಂಬಳೆ ತನ್ ಪೂರ ಖಾಲಿ ಆತನ್ ಪೂರ ಮಂಗನಕುಲು ಹಾಳು ಮಲ್ತದ ಬುಡ್ತ ಪೂರ. ಒಂಜಿ ಬೇವ್ರೆ ಕೊಯ್ರೆ ಸರ್ಕಸ್ ಮಲ್ಪೊಡಾಪುಂಡು ಮಿತ್ತುಂಡು ಉಂಡು ಗೊತ್ತಾಪುಜಿ ಪೊಂತೆಪ್ಪುಂಡು. ಓಕೆ, ನೆಟ್ಟದಾನೆ ಕೊಯ್ಕ ಹಿಡ್ದು ಇಡೀಗ್ ಲಾಗ್ಯೋಳು ಅಡೇಗ್ ಆಪುಜಿ ತೋಡು ಜಪ್ಪೊಡು ಮಿತ್ತು ಸರ್ಕಸ್ ಮಲ್ಪೊಡು. ಬಾ ಅಮ್ಮ ನೆಟ್ಟೆ ಚೂರುಂಡು ಹಿಂಗೆ ಕೊಯ್ಯುವ. ಎಲ್ಲಿ ಅವು ಅಂಬಡೆ ತುಲೆ ಏತ್ ಬೂರ್ದುಂಡು ತುಲೆ ಅಂಬಡೆ ಪೂರ. ಅವು ಪರ್ಂದ್ ಅಂಬಡೆ ಕಾಯಿ ಆತುಂಡ ಓಕೆ. ಸುಮಾರು ಮಂಗನಕುಲು ಪೆಜ್ಜಿದ್ ಪೂರ ಪಾಡ್ದದು ಅಂಬಡೆ. ನಮ್ಮ ಅಂಬಡೆ ಬುಡ್ಚಿ. ಅಯ್ಯೋ ಓ ದೇವ್ರೆ, ನಮ್ಮ ಅಂಬಡೆ ಬುಡ್ಚಿ, ನಮ್ಮ ಬೇವ್ರೆ ಕೊಯ್ಕ ಬೇವ್ರೆ. ಯಾವಡು ಸದ್ಯ ಗೀತಿ ಯಾವ ಈತ ತಿಕ್ಕಂಡು ಯಾವ ಸುಮಾರು ಅಲ್ಪ ಪೂರ ಮಿತ್ತು ಮಿತ್ತುಲೆ ಎಂದು ಪೂರ ಬೇವ್ರದೆ ಮರ ಅವು ಪೂರ ಇಕ್ಕುಜಿ. ಶೋಕುದ ನೇಚರ್ ನೆಟೆ ಕೊಂಡಾಡ ನೀರು ಪೂರ ಮಸ್ತ್ ಲಾಯ್ಕೊಂಡು. ಯಾನ್ ಸುಮಾರು ಸಲಿ ತೋಜಪಾದೆ ನೆಟೆ ಪ್ಲೇಸ್ ಶೋಕುಂಡು ಗೊತ್ತುಂಡೆ. ಮುಲ್ಪ ಎಂಕುಲು ಕುಲ್ದು ಪಾತೆರ್ದಿನ ನೆನಪು ಎಂಕ್ಲ ಫ್ಯಾಮಿಲಿ ಅಪಗ ನಂದಳಿಕೆ ಜಾತ್ರೆಡ್ ಬತ್ತಿತ್ತೆರ್ ಜಾತ್ರೆಗ್ ಅಪಗ ನೆಟೆ ಕುಲ್ದಿನ ಮೆಮೊರಿ ಏತ್ ಶೋಕುಂಡು ತೂಲೆ ಕಂಡ.
ಪೊಯ್ ದೇವ್ರ ಪತ್ತೊಂದು ಪೊಯ್ಸಿದ. ಕೊಂಚ ಕೆದು ಉಂಡು, ಕೆದು ಬಟನ್ ಹಾಕಲ್ಲ ತುಷ್ಪಾವೆನಿಕ್ಲೆ. ಓಕೆ, ಪೋಯಿ ನಮ್ಮ ರಪ್ಪ ಫಿಶ್ ಮಸಾಲ, ಫಿಶ್ ಮಸಾಲ ರೆಡಿ ಮಲ್ಪುಗ. ಎನ್ನ ಮಗೆ ತುಲೆ ಅಂಗಿ ಪಾಡಂದೆ ಒಡೆ ಮುಟ್ಟ ಪೋಪೆ ಅಕ್ಲ ಇಲ್ಲದ ಅಡೆ ಮುಟ್ಟ ಅವಲು ಅಡೆ ಮುಟ್ಟ ಇಡೀ ಇಡೀ ಇಲ್ಲಾಗ ಬರಿಯರೆ ಬಟನ್ ಹಾಕ್ಲ ಇಲ್ಲಡೆ ಅಂಗಿ ಪಾಡ್ದಾರ ಕಿನ್ವೆ. ಗಹನ ನಾಯಿ ಉಂಡೈಟೆ ತಿರ್ಗಾಲ ನಾಯಿ ಗಿಡದ ಬರ್ಪುಡು ಏನಿಜ್ಜಿ ತೂಲಗೆ ಉದ್ದುದಿನಿ ಕಾತದವಳು ಪೋಡ್ಚಂಚಿ ಅಡೆ ಪೋ ಬಟ್ರಂಡಿ ನಡೆ ಪೋ ಅಂಚಿ ಪೋಡ್ಚಿ ಅಂಚಿ ಪೋಚಿ ಬಟ್ರಂಡಿ ನಡೆ ಪೋ ಕೇಂಡ ಕೇಂಡ ಬಟ್ರಂಡಿ ಅಡಿ ಪೋ ಅಂಗಿದಲ್ಲ ಬೋಡುಂದಿಜ್ಜಿತ ಮೀಪುಂಡತ ನಿಕ್ ಪೋಪಿನನೆ ಬೇ ನಿಕ್ ಪೋಪಿನನೆ ಬರೆಪಿನ ಯೋಚನೆ ಇಜ್ಜತ. ಬೇಗ ಬರಲ್ಲ ಬರಲ್ಲ ಬೇಗ ಇತ್ತೆ. ಹಾ ಅಂದು ಈ ಅಂಗಿ ಪಾಡುಜಿ ಬರಲ್ಲ ಅಮ್ಮನೆ ಬರಲ್ಲ ಪಂಡ. ಹಾ ಬರಲ್ಲ ಪಂಡ ಬರೆಪನ ಅಂಗಿ ಪಾಡುವೆ ಅಂದ ಈ ಅಂಗಿ ಪಾಂಡೆ ಪೋಪಂದು ಗೊತ್ತು ನಿಂಕ್. ಬಲ ಬಲ ತಪ್ಪ. ಮುಲ್ಪ ಮೀನು ತುಲೆ ರೆಡಿ ಮಲ್ತಿತ್ತೆ. ಸತ್ಯ ಕಡವು ಕನನಾಗ ಯಾನಿಗೆ ತೊಜಪಾನಾಗ ಇಂಚತ್ತನ ಇತ್ತೆ ಇಂಚಾತನ ಒಂಜಿ ಮೀನು ಕದೆಲ್ದೆ ಬೂತು ಇದು ಏನಂದ ಬಲನೆ ಇಜ್ಜಿ ಒಂಜಿ ಮೀನು ಕದಲ್ದೆ ಪೋತುಂದೆ. ಓ ದಾಲಿಜಿ ಮೀನು ಉಲೈಡ್ ತುಲೆ ನೆ ದಾಲಿಜಿ ಪೂರಂದು ಅದು ಪೋತುಂಡು. ಬೊಕ್ಕ ಎಂಕೊಂದು ಇಷ್ಟವೇ ಒಂದು ಬಂಗುಡೆ ತಿಕ್ಕೊಡು. ವಾವ್, ಒಂದು ತೆತ್ತಿ ಈ ನನ್ನ ಬೇತೆ ಪನ್ಪೇರು ನೆಕ್ ಏನಂದು ಗೊತ್ತುಜಿ ನೆಕ್ ಒಂದು ಫೇವ್ರೇಟ್. ಬಟ್ ಈತೆ ಕಮ್ಮಿ ಈತ ಮೀನು ಇತ್ತಿನೇಟ್ ಖಾಲಿ ಯಾನ್ ನೇನು ಪಾಡ್ಯೆ ನನ್ನ ಮಸ್ತ್ ಮೀನು ಇತ್ತಿನ ನೇನು ಪಾಡುಜವೆ. ಕಮ್ಮಿ ಮೀನು ಇತ್ತಿನೇಟ್ ಮಾತ್ರ ಒಂದು ಪಾಡ್ನಿ. ಓಕೆ, ನಾನು ರಪ್ಪ ರಪ್ಪ ಮಸಾಲ ರೆಡಿ ಮಲ್ಪುಗ. ಓಕೆ, ಒಂಜಿ ಮಿಕ್ಸಿ ಜಾರ್ಗೆ ತಂದೆ ನಿಕ್ ಒಂದು ತುಲೆ ನೀನು ಪಾಡ್ದೆ ಅರ್ಧ ಗಂಟೆ ಅಂಡ ನೀರುಡು ನೀರು ಪಾಡ್ಜಿಂಡಲ ನಡಪುಂಡು. ಪಾಡಂಡ ಕಲರ್ ಟೇ ಲಾಯ್ಕ್ ಬರ್ಪುಂಡು ಪಂದ್ ಪಾಡ್ನು. ನೇಟ್ ಒಂಜಿ 15 ಮುಂಚಿಂಡು ಬೆಚ್ಚ ಬೆಚ್ಚ ಉಂಡು. ನೇನು ನೆಕ್ ಪಾಡ್ಗ ಸಾಫ್ಟ್ ಆತಂಡ. ಸೊ ನೀನು ನೆಕ್ ನೆಕ್ ಪಾಡ್ಗ. ನಾನು ಆಲ್ರೆಡಿ ವಿಡಿಯೋ ಶೇರ್ ಮಲ್ದೆ, ಬಟ್ ಪೊಸತ್ತು ಸಬ್ಸ್ಕ್ರೈಬರ್ ನಕಲು ರೆಸಿಪಿ ಪಾಡ್ಲೆ ರೆಸಿಪಿ ಪಾಡ್ಲೆ ಅಂತ ಕೇನ್ವೇರು. ಸೊ ಅಂಚಾದ ನಾನು ಅಕ್ಲಿಗೋಸ್ಕರ ಶೇರ್ ಮಲ್ತೀನಿ. ಬೊಕ್ಕ ವಿಡಿಯೋ ತೂತಿನಕುಲು ಸ್ಕಿಪ್ ಮಲ್ಪಲೆ ನೀರು ತುಂಬು.
ಓಕೆ, ಈತ್ ಮುಂಚಿ ಪಾಡ್ಯ, 10 15 ಮುಂಚಿ ಉಂಡು. ಒಂತೆ ಮಂಜಲ್ ಪಾಡೊಂದುಲ್ಲೆ, ಒಂತೆ ಅರಿ ಪಾಡೊಂದುಲ್ಲೆ. ಅರಿ ದಾಯೆಗ್ ಪಂಡ ಒಂಚೂರು ಕೋಟಿಂಗ್ ಬೊಕ್ಕ ರುಚಿಲ ಜಾಸ್ತಿ ಇಪ್ಪುಂಡು. ಸೊ ಅಂಚಾದ್ ಒಂತೆ ಅರಿ ಪಾಡೊಂದುಲ್ಲೆ. ಓಕೆ, ನೆಕ್ಸ್ಟ್ ನಿಕ್ಕೆ ಒಂತೆ ಜೀರಿಗೆ, ಅರ್ಧ ಚಮಚದಾತ್ ಜೀರಿಗೆ ಪಾಡೊಂದುಲ್ಲೆ. ಒಂತೆ ಬೇವ್ರೆ, 5 ತುಂಡು ಶುಂಠಿ ಪಾಡೊಂದುಲ್ಲೆ. ಮಲ್ಲ ತುಂಡು ಬೆಳ್ಳುಳ್ಳಿ, ರಡ್ಡ್ ಬೆಳ್ಳುಳ್ಳಿ ಉಂಡತೆ ಗುದ್ದುದು ಪಾಡೊಂದುಲ್ಲೆ. ಅದೇ ಪಂಡ ಒಂದು ಮಸ್ತ್ ಗಟ್ಟಿ ಉಂಡು. ಸೊ ಅಂಚಾದ್ ಗುದ್ದುದು ಪಾಡಂತೆ ಸಾಫ್ಟ್ ಆಪುಂಡು. ಅತೆ ಕಡೆಯರ್ಲ ಒಂಥರ ಈಸಿ ಆಪುಂಡು ಮನೆ ಗುದ್ದುದು ಪಾಡಿಯೆ. ಒಂತೆ ಆಯಿಲ್, ರುಚಿಗೆ ತಕ್ಕ ಉಪ್ಪು, ಏತ್ ರುಚಿಗೆ ಅನುಗುಣವಾದ ಉಪ್ಪು ಬೋಡು ಪಾಡೊಡು. ಚೂರು ಪೋ ಎಣ್ಣೆ ಪಲ ಕಮ್ಮಿ ಆಪುಂಡು, ಒಂತೆ ಚೂರು ಜಾಸ್ತಿ ಪಾಡುವೆ. ಓಕೆ, ಲಾಸ್ಟಿಗೆ ಫೈನಲ್ ಆದ್ ಪುಳಿ ಪಾಡೊಂದುಲ್ಲೆ. ನೆಟ್ ಬಿತ್ತುಂಡ ಇಜ್ಜ ಗೊತ್ತುಜ್ಜಿ, ಫುಲ್ಲು ಏತ್ ಒತ್ತುನಲ್ ಗೊತ್ತೊಂದಿಜ್ಜಿ. ಓಕೆ, ಪಾಡುವೆ, ಪುಳಿ ಪಾಡೊಂದುಲ್ಲೆ. ಬೊಕ್ಕ ನೆತ್ತ ಮುಂಚಿದ ನೀರು ಉಂಡತೆ ನೆಕ್ ಪಾಡ್ದು ಏನು ಗ್ರೈಂಡ್ ಮಲ್ಪುಗ. ಮಸ್ತ್ ನೀರು ಮಲ್ಪೊಡ್ಚಿ, ಗ್ರೈಂಡ್ ಮಲ್ಪುಗ. ಗ್ರೈಂಡ್ ಮಲ್ತಿಕ್ಕುವ ಯಾನು. ಇದೆಲ್ಲ ಮಸಾಲೆ ಇಂಚ ರೆಡಿ ಆಂಡ್. ಎಂಕ್ಲ ಮಿಕ್ಸಿ ಈತೆ ಸಣ್ಣ ಆಪುಂಡು, ಜಾಸ್ತಿ ಸಣ್ಣ ಆಪುಜಿ. ಸೊ ಈತೆ ಯಾನ್ ನೆರ್ತಲ ಜಾಸ್ತಿ ಸಣ್ಣ ಆಂಡಲ ಲೈಕ್ ಆಪುಂಡು, ಈತ್ ಕಡೆ ಆಂಡಲ ಓಕೆ. ಪಂಡ ಎಂಕ್ಲೆಲ್ಲ ಅನಿವಾರ್ಯ ಮಿಕ್ಸಿಡ್ ಸಣ್ಣ ಆಪುಜಿ ಅಂಡ್ ಭರತ್ ಮಿಕ್ಸಿ ಎಂಚಾದ್. ಓಕೆ, ನನ ಒಂಚೂರು ಉಪ್ಪು ಚಪ್ಪೆ ಉಂಡು. ಓಕೆ, ನಿಕ್ ಯಾನ್ ಮಸಾಲ ಪಾಡ್ದೆ, ಉಪ್ಪು ಪಾಡ್ದು ಮಿಕ್ಸ್ ಮಲ್ಪುವೆ. ಯಾವ ಈಗ ಮಸ್ ಉಪ್ಪು ಪಾಡ್ಗ. ಮಸಾಲೆಗೆ ಉಪ್ಪು ಕರೆಕ್ಟ್ ಖಡಕ್ ಇಜ್ಜಿಂಡ ಏನಾಪುಂಡು ಪಂಡ ಟೇಸ್ಟ್ ಒಂತೆ ಕಮ್ಮಿ ನಮಕ್ ತೋಜುಂಡು. ಅದಕ್ಕೋಸ್ಕರ ಯಾವ ಬೆಚ್ಚಲ ಉಂಡು. ಸಣ್ಣ ಆತಿಜಿ ಪನ್ಪಿನ ಉಂದುವೇ ಸಾಕ್ಷಿ ತುಲೆ, ಪುಳಿಲ ಸಣ್ಣ ಆತಿಜಿ. ಫುಲ್ ಕಟ್ಟೆ. ಓಕೆ, ಒಂದು ಮೀನು ಅಪ್ಲೈ ಮಲ್ಪುಗ.
ಪರ್ಫೆಕ್ಟ್ ರೆಡಿ ಆತನ. ನಾನು ಸುಮಾರು ಬೇಲೆ ಉಂಡು. నేను ಫ್ರಿಜ್ ದೀಪುಜ, ಇಂಚನೆ ದೀಪೆ. ದಾಯೆ ಪಂಡ ಫ್ರಿಜ್ ದೀದು ಕೂಡ 10 ನಿಮಿಷ ಪಿದೈ ದೀಯರೆ ಆಪುಜಿ ಎಂಕ್. ಐಕ್ ಓಪನ್ ಆದೆ ದೀಪಿನಿ. ಇನಿ ರಾತ್ರೆಗೆ ಐತೆ ಅಂಚಾದ್. ಓಕೆ, ಎಲ್ಲ ನಾಟಕತೆ ಅಂಚಾದ್ ಡ್ರೆಸ್ ಪೂರ ರೆಡಿ ಮಲ್ಪರೆ ಇತ್ತಂಡ್. ಸೊ ಯಾನ್ ಎಕಡೆ ಪಂತೆ, ಕೆಲವು ಡ್ರೆಸ್ ಪತ್ತೊಂಬೈದೆ. ಯಾನ್ ಒಲ್ತು ಡ್ರೆಸ್ ಪತ್ತೊಂಬೈದಿ ಮುನ್ನ ಅತ್ತಿಗೆ ನಲ್ತು. ಎನ್ನ ಡ್ರೆಸ್ ನಾರ್ಮಲ್ ಅದು ಮಾತೆಲ್ಲ ತೂತೇರಿ, ಯಾನ್ ಅವೇನೇ ಪಾಡ್ನು. ಅಂಚ ಎನ್ನಡ ಒಂಜಿ ಪೊಸತ್ ಕಲೆಕ್ಷನ್ ಇಜ್ಜಿ. ಬೊಕ್ಕ ಎನ್ನ ಪಾರ್ಟ್ ಎಂಚ ಗೊತ್ತುಂಡೆ? ಎನ್ನ ನಾಟಕದ ಪಾರ್ಟ್ ಪಂಡ ಹೀರೋಯಿನಿ ಬಟ್ ಪಾಪದ ಕ್ಯಾರೆಕ್ಟರ್ನ. ಪಂಡ ಕಾಲೇಜಿಗೆ ಪೋದು ಇಲ್ಲದ ಬೇಲೆ ಮಲ್ಪುನ. ಇಲ್ಲದ ಪಂಡ ನಮ್ಮ ಇಲ್ಲದತ್ತು, ಬೇತೆ ಇಲ್ಲದ ಬೇಲೆ ಮಲ್ಪುನ ಒಂಜಿ ಪಾಪದ ಒಂಜಿ ಹೀರೋಯಿನ್ ಕ್ಯಾರೆಕ್ಟರ್ ಕೊಡ್ತೀರಿ ಎಂಕ್. ಬಟ್ ಎಂಕ್ ಡೈಲಾಗ್ ಐಟ್ ಕಮ್ಮಿ, ಬಟ್ ಎಂಕ್ ನೆನಪೇ ಬರ್ಪುಜಿ. ಮುರಾಣಿ ಒಂಜಿ ಯಾನ ನಾಟಕ ಮಲ್ತೆ ಬದುಕೊಂಜಿ ಅಲೆಗಾದ್, ಐಟ್ ಪಾರ್ಟ್ ಜಾಸ್ತಿ ಇತ್ತುಂಡು. ಬೊಕ್ಕ ಒಂದು ಪಂಡ ಡೈಲಾಗ್ಸ್ ಮಸ್ತ್ ಇತ್ತುಂಡು. ಅವು ಎಂಕ್ ರಪ್ಪ ಬರೊಂತುಂಡು. ಇತ್ತೆ ನೆಟ್ ಡೈಲಾಗ್ ಕಮ್ಮಿ, ಬಟ್ ಎಂಕ್ ಬರ್ಪಿನ ಈಜಿ ಈಸಿ ಪೂರ. ಅಂಚಾದ್ ಮಸ್ತ್ ಯಾನ್ ಪನ್ಪೆ, ಎಂಕ್ ಈಸಿ ಇತ್ತಿನ ಏಪಲ ಟಫ್ ಆಪಿನಿ, ಟಫ್ ಇತ್ತಿನ ಈಸಿ ಆಪಿನಿ. ಅಂಚ ಡೈಲಾಗ್ಸ್ ಎಲ್ಲ ನೆನಪು ಬರ್ಪುಜಿ. ಬೊಕ್ಕ ಇತ್ತೆ ಎಲ್ಲ ನಾಟಕತೆ, ಸೊ ಅಂಚ ಡ್ರೆಸ್ ಅತ್ತಿಗೆ ನಲ್ತ್ ಪತ್ತೊಂಬೈದೆ. ಅಂಚ ನಿಕ್ಲೆ ಶೇರ್ ಮಲ್ಪುವೆ. ಬಟ್ ಐನ್ ಫಿಟ್ಟಿಂಗ್ ಮಲ್ಪೊಡು. ಫಿಟ್ಟಿಂಗ್ ಮಲ್ಪರೆ ಮುಲ್ಪ ಮಿತ್ತ್ ಪೊಸ ಇಲ್ಲ ಆತನತೆ, ಅಲ್ಪ ಮಿಷಿನ್ ಉಂಡುಗೆ. ಸೊ ಅಂಚ ಯಾನ್ ಅಲ್ಪ ಪೋದು ಯಾನೆ ಸ್ಟಿಚ್ ಪಾಡ್ದ್ ಬರ್ಪೆ ಬಂದು. ಸೊ ಪೋಯಿ ಸಲ ನಾಟಕದ ಡ್ರೆಸ್ ಕಲೆಕ್ಷನ್ ತೋಜ್ಪಾದೆ, ಈ ಸಲ ಇಲ್ಲ ಅಂತ ತೋಜ್ಪಾವೆ. ಒಂದು ಆಲ್ರೆಡಿ ಯಾನ್ ಪಾಡೆ ಕೋಡೆ ಅತ್ತಿಗೆ ನಾವು ಏತು ಫಿಟ್ಟಿಂಗ್ ಬೋಡು ಪಂದ್. ಸೊ ಒಂದೊಂಜಿ ವೈಟ್ದ ಡ್ರೆಸ್, ಆರ್ ಪಾಡ್ನನೆ ಡ್ರೆಸ್. ಪ್ಯಾಂಟ್ ಪೂರ ತೋಜ್ಪಾವುಜಿ ನೆತ್ತ. ಓಲ ಮಿಕ್ಸ್ ಆಪುಂಡು, ಓಲ ಪ್ಯಾಂಟ್ ಕಲರ್ ಕಲರ್ ಓಲ ಪಾಡ್ಂಡ ಆಪುಂಡು. ಉಂದುಲ ಉಂದುಲ ಒಂಚೂರು ಫಿಟ್ಟಿಂಗ್ ಮಲ್ಪೊಡು ಆಪುಂಡು, ಫುಲ್ ಲೂಸ್ ಆಪುಂಡು ಉಂದು. ಪಂಡ ಪಾಪದ ಕ್ಯಾರೆಕ್ಟರ್ ಅತ್ತೆ, ಸೊ ಅಂಚಾದ್ ನಾರ್ಮಲ್ ಓಲ ಡ್ರೆಸ್ ಆಪುಂಡು ಪಂದ್. ಫುಲ್ಲು ಪೂರಲ ಒಂತೆ ಅರ್ಧ ಅರ್ಧ ಇಂಚ್ ಟೈಟ್ ಮಲ್ಪೊಡು ಆಪುಂಡು. ಉಂದೊಂಜಿ ಡ್ರೆಸ್. ಏಳು ಸೀನಡೆ ಎಂಕ್ ಪೋರೆಂಡು. ಸೊ ಅಂಚಾದ್ ಏಳು ಡ್ರೆಸ್ ಜೊತೆ ಬೋಡು. ಒಂದೊಂಜಿ ಸಿಂಪಲ್ ಈ ಥರ 1, 2, 3, 4, 6. ಒಂದೊಂಜಿ 5.
ಪೂರ ಅರ್ನಾನೆ ಡ್ರೆಸ್ ಪತ್ತೊಂಬ ಇದೆ. ಒಂಜಿ ಆರು ಡ್ರೆಸ್ ಉಂಡು. ಏಳು ಏಳು ಸೀನಿಗೆ ಏಳು ಡ್ರೆಸ್ ಪತ್ತಾಗ್ತಾ ಒಂದು ಏಳು ಸೀನಿಗ್ಲ ಆರ್ಡರ್ ಆಪುಂಡು. ಪಂಡ ಗ್ಯಾಪ್ ಉಂಡು ಸುಮಾರು. ಹಾಂ ಹಾಂ ಸುಮಾರು ಗ್ಯಾಪ್ ಉಂಡು. ಅಂಚದು ಏಳು ಡ್ರೆಸ್ ಪಗ್ಗಪ್ಪುನಾತ್ ಗ್ಯಾಪ್ ಉಂಡು. ಪಂಡ ಎಂಕ್ ಫಸ್ಟ್ ಸೀನ್ ಎಂಟ್ರಿ ಉಂಡು, ಸೆಕೆಂಡ್ ಸೀನ್ ಎಂಟ್ರಿ ಉಂಡು, ಥರ್ಡ್ ಇಜ್ಜಿ, ಫೋರ್ ಇಜ್ಜಿ, ಫೈವ್ ಡೈರೆಕ್ಟ್, ಸಿಕ್ಸ್ ಇಜ್ಜಿ, ಸೆವೆನ್, ಏಯ್ಟ್ ಇಜ್ಜಿ, ನೈನ್, 10 ಇಜ್ಜಿ, 11, 12, 11 ಇಡ್ಲ ಗ್ಯಾಪ್ ಉಂಡು. ಇನ್ನೊಂದು ಡ್ರೆಸ್. ಸೊ ಈತ್ ಡ್ರೆಸ್, ಏಳು ಡ್ರೆಸ್ ಎಲ್ಲ ಅರ್ನನೆ ಪಾಡೋಣ. ಬೊಕ್ಕ ಪ್ಯಾಂಟ್ ಕೆಲವು ನೀನು ರಪ್ಪ ಫಿಟ್ಟಿಂಗ್ ಮಲ್ತದ್ದು ಬರೋಡು. ಅಂಚೆ ಬೆಂದಿರ್ಲ ದೀತೆ ಬತ್ತಿಲ್ಲ ಕನೆ ಮೀಯ. ಫುಲ್ ಎಕ್ಸೈಟ್ಮೆಂಟ್ ಉಲ್ಲೆ ನಾಟಕದ. ತೂಕ ಎಲ್ಲ ಏನೊಬ್ರು ಆಪುಂಡು ಪಂದ್. ಮುಲ್ಪರ್ದು ಎಲ್ಲ 3 ಗಂಟೆ ಪಿದಡುಡು, ಐನರೆಕ್ ಪ್ರೋಗ್ರಾಮ್ ಸ್ಟಾರ್ಟ್. ಜೋಕುಲ ಡ್ಯಾನ್ಸ್ ಬರೋಡು. ಐದು ಬೊಕ್ಕ ಒರ್ಮಾಂಟೆ ಅನಾಗ ನಾಟಕ ಶುರುವಾವು. ಈಗ ಎಲ್ಲ ಒಣಸೆ ಹೆಚ್ಚಿ ಕಾಂಡೆ ಹಿಡ್ದು ಬಯ್ಯ ಮುಟ್ಟ ನಾಟಕ ರಾದೆ ಒಣಸೆ. ದಾಯೆ ಎಂಕಂಚೆನೆ ಒಂಜಿ ವೇಳೆ ಯಾನ್ ಕಾಂಪಿಟೇಷನ್ಗ್ ಅತ್ತ ಏನಲ ಒಂಜಿ ಪ್ರೋಗ್ರಾಮ್ಗ್ ಸೇರಿ ಎಂದು ಪಣ್ಣೆಂಡ ಆನ್ ಇಡೀ ದಿನ ಒಣಸಿಜ್ಜಿ. ಪಂಡ ಒಂಥರ ಈನೇನ ಆಪುಂಡು, ಈನೇನ ಆಪುಂಡು. ಪಂಡ ಒಂಥರ ಪೋಡಿಗೇಡು, ಒಂಥರ ಕೈ ಪೂರ ಕುಂಬರ್ಲು ಅಂಚ ಪೂರ ಆಪುಂಡು. ಅವು ಸಾಮಾನ್ಯ, ನಾರ್ಮಲ್ ಆದ್ ಜೀವಡಿ ತಿನ್ನಕ್ಲೆ ಸಾಮಾನ್ಯ ಪೂರ. ಆಂಡ ಏತ್ ಯಾನ್ ಸ್ಟೇಜಿಗೆ ಪೋಂಡಲ ಪೋಡಿಗೆಂಜಿ ಆಪಿನ ಅವು ದಾದನ ಮಾರೆ. ಏನು ರಪ್ಪ ಫಿಟ್ಟಿಂಗ್ ಮಲ್ತ್ ಬರ್ಪೆ. ಯಾನ್ ಏನು ಮಲ್ತೊಂದುಲ್ಲೆ ತೂಕ. Hello, excuse me. Hello, excuse me. Hello, excuse me. Hello. ಗಾನ ಗಾನ ನಮ್ಮೆ ಏಯ್ ದೇವರೇನೆ ಮಗನ ಚರ್ಬಿಯೇ ತಾನೆ ತಾನೆ ನಿಕ್ಕು ಬರೇನಾಗ ನಿದ್ರೆ ಆರ್ಪುಂಡು ಪೋ ರಡ್ ಉಂಡು ಸೈಕಲ್ ಬುಡ್ಕೆ ನಿದ್ರೆ ಆರ್ಪುಂಡ. ಹಾಂ, ಸೈಕಲ್ ಬಿಡ್ಬು ಜನ ಬರೇನಾಗ ನಿದ್ರೆ ಆರ್ಪುಂಡ ನಿಕ್ ಪೊಯ್ ಅವಳು ಮಿತ್ತು ಬೋದರ್ಕ ಒಂಜಿ ಅಂಗಿ ಫಿಟ್ಟಿಂಗ್ ಮಲ್ಪರೆ ಉಂಡು. ಹಾಂ, ಜಪ್ಪೋನ ಈ ಫ್ಯಾನ್ ಬಾಡೋಡಾ ಫಿಟ್ಟಿಂಗ್ ಯಾನಲ್ಪ ಮಿತ್ತು ಪೊಸ ಇಲ್ಲಗ ಪೋದು ಬರೋಡಾ. ಇರ್ ಜಪ್ಪೋರಾ ಪಾಕಿಲ್ ಪಾಡೋಡಾನ ಬೊಕ್ಕ ಇರು ಉರು ಅಣ್ಣ ಬಲ್ಲಿ. ಹಾಂ, ದಾದಪ್ಪ. ಹಾಂ, ಓತುಂಡ ಮೇ ಪುಸ್ತಕ ಪೂರ ಜಪ್ಪೋರ ಬರ್ಪನ.
ಉಂದು ತುಲೆ ಪೆನ್ಸಿಲ್ ತುಲೆ. ಏರ್ಲ ಟೀಚರ್ನಕುಲು ಪೂರ ಎನ್ನೇರು ಎಂಕ್ಲು ಪೆನ್ಸಿಲ್ ದೆತ್ತು ಕೊರ್ಪುಜ ಅಂದ್. ಕೋಡೆ ಒಂಜಿ ಇಂಚಿನನೆ ಮಲ್ಲ ಪೆನ್ಸಿಲ್, ಪೊಸ ಪೆನ್ಸಿಲ್ ಮುನೆ ಮಲ್ತ್ ಕೊಡ್ತೆ, ಮಲ್ತ್ ಕೊರ್ತೆ, ದಕ್ಕದ್ ಪಾಡ್ದು ಬೈದಿ. ಟೀಚರ್ಸ್ನಕುಲು ಎನ್ನೇರು ಪೆನ್ಸಿಲೇ ಕೊರ್ಪುಜೆರ್ ಪಂದ್. ಹಾಂ, ಹೊಸ ಪೆನ್ಸಿಲ್ ದಕ್ದಿದ್ದು ಬೈದೆ. ಅಂಚೆನೆ ಪ್ರತಿಯೊಂಜೆಲ್ಲ ಅಂಚೆನೆ ಒಂಜೊಂಜಿ ಬಾಕ್ಸ್ ಪೆನ್ಸಿಲ್ ಕಂತುಂಡಲ ಪಿರ ಬರ್ಪುಜವು. ದಾದ ಅಲ್ಪನು. ಎಂಕ್ಲೆಗ್ ಎಲ್ಲಿ ಉಪ್ಪುನಗ ಈತೆಲ್ಯ ಪೆನ್ಸಿಲ್ ಬರೆಯೊಂದಿತ್ತು ಎಂಕುಲು. ತೆಂಕುಲಂದತ್ತು ಎಂಕ್ಲ ನಮ್ಮ ಜನ್ರೇಷನ್ ಮಾತೆರ್ಲ ಅಂಚೆನೆ ಪಾಪ ಬಂಗಾಡ ಇತ್ತಿನಕುಲು. ಇತ್ತಿದಕ್ಲೆ ಬಂಗನೆ ಗೊತ್ತುಜ್ಜಿ ದಾಲ. ಬಂಗ ಇತ್ತುಂಡಲ ಉಂಡತೆ ತೊಜ್ಪೌಜೆರ್. ಎಂಕುಲು ಬಂಗ ಬೈದ ಪಾಪ ಜೋಕ್ಲೆಗ್ ಬುಡ್ಚಿ ಬಂಗ ಪಂಡೆ. ಅಂಚ ಎಂಕುಲು ಅಂಚೆನೆ, ಎಂಕುಲು ಬಂಗ ಇತ್ತುಂಡಲ ಜೋಕ್ಲೆಗ್ ದಾಲ ಕಮ್ಮಿ ಮಲ್ಪುಜ. ದಾಯೆ ಪಂಡ ನಮ್ಮ ಪರಿಸ್ಥಿತಿ ನಮ್ಮ ಎನ್ನು ಅಪಗ ನಮ್ಮ ಇಂಚ ಇತ್ತ ದೊಂಬು ನಮ್ಮಲ್ಲೊಂಜಿ ಎಲ್ಯ ಪೆನ್ಸಿಲ್ ಪತ್ತೊಂಡ ನಾಚಿಕೆ ಉಂಟು ನಮಕ್ ಬರೆಯರೆ. ಎಂಕ್ ನಿಜವಾದ್ ಪರ್ಸ್ನಲಿ ಎಂಕ್ಲ ಎಲ್ಲಿ ಅಕ್ಲ ಪೂರ ಮಲ್ಲ ಪೆನ್ಸಿಲ್, ಎಂಕ್ ಎಲ್ಯ ಪೆನ್ಸಿಲ್ ಬರೆಯರೆ ನಾಚಿಕೆ ಉಂತುಂಡು. ಆಂಡಲ ಇತ್ತೆ ಆ ಬಾ ಗಹನಗ್ ಎಂಕುಲು ಅಂಚ ಪೂರ ಅಂದ್ ಮಲ್ಪುಜ. ಪೆನ್ಸಿಲ್ ಇತ್ತೆ ದಕ್ತ್ ಪಾಡ್ದ್ ಬೈದೇಂಡಲ ಪೊಸತ್ ಕಂತ್ ಕೊರ್ಪ ಪಂಡ ನಮ್ಮ ಬಂಗ ಜೋಕ್ಲೆಗ್ಲ ಬರ್ರೆ ಬಲ್ಲಿ ಪಂದ್. ಆಂಡ ಕೋಡೆ ಕೊರ್ತಿಜಾನ್ ಪೆನ್ಸಿಲ್ ಪೊಸತ್. ನಾಡ್ದು ಫಸ್ಟ್ ಪೆನ್ಸಿಲ್ ದಕ್ಕದ್ ಪಾಡ್ದೈತೆ, ನಾಡ್ದು ಬಲ್ಲಂದ್ ಪಂತೆ. ಇನಿ ತಿಕ್ಕೀಜಿಗೆ ತೂವೊಡು ಇನಿ. ಜೋರು ಬಡಲ ಒಂದು ನೆಂಕ್ ದಾನೆ. ಅವೆ ಮಧ್ಯಾಹ್ನ ಗಂಜಿ ಉಂಟು, ಜೋರು ಬಡ ಆಪುಂಡು ರಾತ್ರಿ. ಪೊಯ್ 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 ಅಪ್ಪ ಪೋದು ಬರ್ಕ ಅದಾ. ಸೈಕಲ್ ದೀಲ, ಸೈಕಲ್ ದೀಲ, ಸೈಕಲ್ ದೀಲ. ನಡ್ತೊಂದು ಪೋಡು. ನಿನ್ನ ಚಪ್ಪಲ್ ತುಂಡುಂಡ ತಕಲು ಉಲ್ಲೈ ಪೊಗ್ಗೆ ಮಾರಾಯ. ಅಂಚ ಉಂಡು ಚಪ್ಪಲ್ ನಿನ್ನ. ದಿಕ್ ಬೇತೆ ಬಡ ಅವಳುಂಡತ ಬೊಕೊಂದು ಚಪ್ಪಲ್ ಅವು ಬಡ ಕಿಪುಯ್ ಫಿಟ್ಟಿಂಗ್ ಪೂರ ಮಲ್ತದ ಯಾನ್ ತಿಕ್ಕುವೆ. ಮಂಗೆಂಡು ಬೇ ಮುಜ್ಜುಂಬೆ. ಓ ದೇವರೇ ದೇವರೇ, ಏತು ಮಲ್ಲ ಮಾರೆ ಉಂಟು ಬೇ ಓಡೋ. ಓಕೆ, ಅನ್ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಓಕೆ, ಮೀದ ದೀಪ ಪೂರ ದೀದಾಂಡ್. ಇನಿ ಭಜನೆ ಶುಕ್ರವಾರ, ಅಂಚದ ಭಜನೆ ಪೂರ ಆಂಡ್. ಭಜನೆ ಪೂರ ಆದ್ ಮೊಕುಲು ಪೋಯೆರ್. ಎನ್ನ ಕಣ್ಣನಿಗೆ ಒಂಜಿ ಬಾಡಿಗೆ ಇತ್ತಂಡ್ ಪಂಡ ಸತೀಶ್ ಅಣ್ಣನ ಅಕ್ಲೆಗ್ ಕೋಲಾಗ್ ಪೋರೆತ್ತನ್ಗೆ ಬಾಡಿಗೆಗ್. ಬಾಡಿಗೆಗ್ ಪೋರೆತ್ತನ್ಗೆ ಅಂಚಾದ್ ಕಾರ್ಡ್. ಸೊ ಅಂಚಾದ್ ಗಹನ್ಲ ಪೋಯೆ, ಗಹನ್ಲ ಲೆತ್ತೊಂದು ಪೋಯೆರ್. ಅಂಚಾದ್ ಇನಿ ಯಾನ್ ಒರ್ತಿಯೆ. ಇನ್ಸ್ಟಾಡ್ ಸುಮಾರು ಜನ ಮೆಸೇಜ್ ಮಲ್ತೊಂದುಲ್ಲೆರ್. ಕೆಲವರಿಗೆ ರಿಪ್ಲೈ ಕೊರಿಯೆ, ಬಟ್ ಯಾನ್ ಆನಿದ ಆನಿಗೆ ರಿಪ್ಲೈ ಕೊರ್ಪಂದ್ ಪಂಡ್ರೆ ಆಪುಜಿ. ದಾಯೆ ಪಂಡ ಯಾನ್ ಫುಲ್ಲು ಬಿಸಿಲ ಉಲ್ಲೆ. ಇನಿ ಎಂಕ್ ಸುಮಾರು ಜನ ಮೆಸೇಜ್ ಮಲ್ದೆರ್, ಯಾನ್ ಆಯ್ನಾತ್ ರಿಪ್ಲೈ ಕೊರ್ತೆ. ಬಟ್ ನಿಕ್ಲ ಇನಿತ್ತ ಮೆಸೇಜ್ ಯಾನ್ ಇನಿಯೇ ಕೊರ್ಪೆಂದ್ ಪಂಡ ತೀರುಜಿ. ದಾಯೆ ಪಂಡ ಎಂಕ್ ಯೂಟ್ಯೂಬ್ದಲ್ಲ ಸುಮಾರು ಐಕ್ಲ ಕಮೆಂಟ್ಗ್ ರಿಪ್ಲೈ ಕೊರೊಡು.
ಬೊಕ್ಕ ಎಂಕುಲು ಇತ್ತೆ ನಾಟಕದ ವಿಸಿಟ್ ಉಲ್ಲ. ಬೊಕ್ಕ ಎಂಕ್ಲ ನಾಟಕ ಆಯಿ ಬೊಕ್ಕ ಎಂಕ್ಲೆಗ್ ಎಂಕ್ಲ ಒಂಜಿ ಮಂಡಳಿದ ಪ್ರೋಗ್ರಾಮ್ ಉಂಡು. ಸುಮಾರು ಮೆಸೇಜ್ ಬರೋದುಂಡು ಇನ್ಸ್ಟಾಡ್. ಬಟ್ ಎಂಕ್ ಐಟ್ ಮೆಸೇಜ್ ಮಲ್ಪುನಾತ್ ಒಂಜಿ ಪೇಷನ್ಸ್ಲ ಇಜ್ಜಿ. ಬಟ್ ರಿಪ್ಲೈ ಒಂಜಿ ಕಣ್ಣ ರಿಪ್ಲೈ ಕೊರ್ಪೆ, ಅವು ಯಾನ್ ಖಂಡಿತ ಪನ್ಪೆ. ಬೊಕ್ಕ ಸುಮಾರು ಎಂಕ್ ರಿಪ್ಲೈ ಕೊರ್ರೆ ಆಪುಜಿ. ಇನಿ ಮೆಸೇಜ್ ಮಲ್ತಿನಕ್ಲೆಗ್ ಯಾನ್ ಆಲ್ರೆಡಿ ಕೊರ್ತೆ. ದಾಯೆ ಪಂಡ ಇನಿ ಎನ್ನ ಮಗೆಲ ಇಜ್ಜಿ, ಎನ್ನ ಹಸ್ಬೆಂಡ್ಲ ಇಜ್ಜೆರ್. ಸೊ ಯಾನ್ ಒರ್ತಿ, ಅಂಚ ಫ್ರೀ ಇತ್ತೆ, ಅಂಚ ಯಾನ್ ರಿಪ್ಲೈ ಕೊರಿಯೆ. ಬಟ್ ನನ ದುಂಬಗ್ ಏರ್ಲ ಮಿನಿ ಇನ್ಸ್ಟಾಡ್ ಮೆಸೇಜ್ ಮಲ್ತರ್ನ ರಿಪ್ಲೈ ಕೊರ್ಪೆ, ಒಂಜಿ ರಡ್ಡೆ ಕಾತೆ. ಬೊಕ ಜಾಸ್ತಿ ಎಂಕ್ ಕೊರ್ರೆ ಆಪುಜಿ. ಯೂಟ್ಯೂಬ್ಲ ಮಸ್ತ್ ಕಮೆಂಟ್ ಬರ್ಪುಂಡು, ಐಕ್ ರಿಪ್ಲೈ ಕೊರೊಡು. ಒಂಜಿ ಮೈಟ್ ಯೂಟ್ಯೂಬ್ ವೀಡಿಯೋ ಮಲ್ಪೊಡು, ಸುಮಾರು ಬೇಲೆ ಪುಂಡತೆ ಇಂಚಾದ್. ಬೊಕ thank you so much ಮಾತೆರ್ಲ ಇನ್ಸ್ಟಾಡ್ ಎಂಕ್ ಎಡ್ಡೆ ಸಪೋರ್ಟ್ ಮಲ್ತಾರೆ, ಮಲ್ತೊಂದುಲ್ಲರ್. ಅಂಚನೆ ಯೂಟ್ಯೂಬ್ ಅಂಚನೆ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲರ್. Thank you so much. Okay, ನನ್ನ ಫಿಶ್ ಕೈಪುಗ. ಇನಿ ಯಾನ್ ಒರ್ತಿ ಅತೆ ಇತ್ತೆ. ಸೊ ರಡ್ಡ್ ಮೀನು ಕೈಪುವೆ ಇಂಕೋಸ್ಕರ. ಬೊಕ ಉಂದು ಕೈಪುವೆ, ಉಂದು ಯಾನ್ ತಿನ್ಪೇನೆ, ದಾಯೆ ಪಂಡ ಎನ್ನ ಫೇವ್ರೇಟ್ ಅವು. ಸೊ ರಡ್ಡ್ ಮೀನು ಕೈಪುವೆ. ಬೊಕ್ಕ ಬಾಕಿದ ಒರಿನ ಪೂರ ಫ್ರಿಜ್ ದಿಪ್ಪೆ. ಎಲ್ಲೆ ಕಾಂಡೆ ಶನಿವಾರ, ಎಲ್ಲೆ ಶನಿವಾರ ಮಧ್ಯಾಹ್ನ ಬಯ್ಯಗ್ ಎಂಕ್ಲೆಗ್ ನಾಟಕ ಬರಡು. ಅಂಚಾದ್ ಎಲ್ಲೆ ಅಡಿಗೆ ಮನ್ಪುನ ಸ್ಥಿತಿ ಇಜ್ಜಾನ್. ಎಲ್ಲೆ ಬಂಜಿಗ್ಲ ಒಣಸ್ ಪೋಪುಣ ಅಂದ್ ದೇವರಿಗೆ ಗೊತ್ತು. ತೂಕ ಎಲ್ಲೆದ ಎಲ್ಲೆಗ್ ಇನಿತ ಇನಿಕ್ ಅಂಚ. ಓಕೆ, ರಪ್ಪ ಫಿಶ್ ಫ್ರೈ ಮಲ್ಪುಗ ನಮ. ಲೈಟರು ಲೈಟರ್ ದೀನ ಜಾಗಡಿ ಪೂಜಿ ಎಂಕ್ಲ. ಮಾತೆಲ್ಲ ಕೇನ್ವೇರ್ ನಿಕ್ಲ ಇರೆಗ್ ಒರ್ತಿ ಕುಲ್ರವರು ಆಪುಜಂದ್ ತುಂಬ ಒಂದಿತ್ತಂಡು. ಬಟ್ ಇತ್ತೆ ಎಂಕ ಯಾನ್ ಪಂಡ ನಮ್ಮ ಟೈಮ್ ತಕ್ಕ ನಮ್ಮ ಅಡ್ಜಸ್ಟ್ ಆವಡಾತೆ. ಅಂಚಾದ್ ಎಂಕ್ ಒರ್ತಿ ಕುಲ್ದು ಕುಲ್ದು ಅಭ್ಯಾಸ ಆದ್ ಪೋತುಂಡು. ಅಂಚ ಎಂಕ್ ದಾಲ ಕಾಪಾಗೆಲ್ಲ ಯಾನ್ ಒರ್ತಿ ಉಪ್ಪುನತೆ. ಅಂಚಾದ್ ಎಂಕ್ ದಾಲ ಆತ್ ದಾಲ ಉರು ಆಪುಜಿ ಇತ್ತೆ. ಅಷ್ಟು ಪೋಪೆ. ಓಕೆ, ಒಂದು ಪಲ್ಟಿ ಪಾಡ್ಗ ಒಂದು ಸೈಡ್. ಒಂಜಿ ಮಲ್ಲ ಕಾಯ್ತೆ, ಒಂಜಿ ಎಲ್ಯ ಕಾಯ್ತೆ. ದಾಯೆ ಪಂಡ ಒಂಜಿ ಎಲ್ಯ ನೈಟ್ ಇನಿ ಯಾನ್ ಒರ್ತಿ ಅತ್ತ, ಸೊ ಅಂಚಾದ್. ಇತ್ತೆ ಏನು ಆಪುಂಡು ಗೊತ್ತುಜ್ಜಿ, ಕುಡ ಉಂಡ ಏನಂದು.
ಸುಮಾರು ಜನ ಎನ್ನ ವ್ಲಾಗ್ಸ್ಗೆ ಕಮೆಂಟ್ ಮಲ್ತೊಂದುಲ್ಲಾರ್, thank you so much. ಇನ್ಸ್ಟಾಡ್ ಎಂಕ್ ಸುಮಾರು ಮೆಸೇಜ್ ಬರೋದುಂಡು. ಐಟ್ಲ ದುಬೈ ಇಡ್ದು. ಆ್ಯಕ್ಚುಲಿ ಅರ್ನ ಪುದರ್ ಎಂಕ್ ಗೊತ್ತುಜ್ಜಿ, ಬಟ್ ಅರ್ನ ಅಮ್ಮ ರಜಿಯಾಗೆ. ಸೊ ಆರ್ ಎಂಕ್ ಪುದರ್ ಪಂಡೇರು. ಸೊ thank you ಅಮ್ಮ, ಈ ಎನ್ನ ವ್ಲಾಗ್ಸ್ ತೂದು ಸಪೋರ್ಟ್ ಮಂತಿನಿಕ್. ಇರ್ಲ ಎನ್ನ ಫ್ಯಾಮಿಲಿ ಎನ್ನ ವ್ಲಾಗ್ಸ್ ತೊಂದುಲ್ಲ. Thank you so much, thank you so much. ಇಂಚೆನೆ ನಿಕುಲ ಖುಷಿ ಟಿಪ್ಲೆ ಪಂದ್ ಯಾನ್ಲ ಹಾರೈಸಾವೆ. ಯಾನ್ ಹಾರ್ಟ್ಲಿ ಯಾನ್ ಇರೆಗ್ಲ ನಿಕ್ಲೆಗ್ಲ ಬ್ಲೆಸ್ ಆಡ್ ಪಂದ್ ಹಾರೈಸಾವೆ. Thank you so much ಮಾತಿರೆಗ್ಲ. Okay, ನನ್ನ ಮೀನು ಮುಲ್ಪ ರೆಡಿ ಆವೊಂದುಂಡು. ಓಕೆ, ಎನ್ನ ಫಿಶ್ ಫ್ರೈ ರೆಡಿ ಆಂಡ್. ಆಫ್ ಮಲ್ತೆ. ಮೀನು ಗಿಪ್ಪುಗ ನಮ್ಮ. ನೆಕ್ಕ್ ಇಂಚಿನೆ ಪಾಡ್ಕ. ಫಿಶ್ ಫ್ರೈ ರೆಡಿ ಆಂಡ್. ಉಂತುಲೆಂದು ಇದು ಇಂಚಿನ ಪನ್ಪೆರ್ ಚರ್ಬಿಯಾ ಅಲ್ಪ. ಇಷ್ಟ ಆಪುಂಡು ತಿನಿಯರೆ ದಾದನ. ಮೀನು ಟ್ರೈ ಮಲ್ಕ. ಡಿಸ್ಕೋ ಮೀನು ಉಂಡತೆ, ಫ್ರೆಶ್ ಮೀನು ಬರ್ಪುನೆಟ್ಟು. ಡಿಸ್ಕೋ ಮೀನು, ಫ್ರೆಶ್ ಮೀನು. ಯಾನ್ ಇನಿ ಮುಟ್ಟ ಡಿಸ್ಕೋ ಇಂಕ ಮೀನು ಕನದೇರಿಡೆ. ಇನಿ ಮುಟ್ಟಲ ಒಂಜಿ ಹಾಳತ್ತಿನ ಪನ್ಪಿನ ಇಜ್ಜಿ. ಬಟ್ ನೆಟ್ಟಿತ್ತೆ ಅವು ಗೊತ್ತುಜಿ ಎಂಕ್. ಅವು ಇತ್ತೆ ಐಟುಂಡಾನ್ ಫ್ರಿಜ್ ದೀಯ ನಾನು ಎಕಡೆ ಒಂಜಿ ಮೀನು ಕದಿಲ್ದನ್ ಬಂಡೈತಿ. ಆ್ಯಕ್ಚುಲಿ ಅವು ಫ್ರಿಜ್ಡ್ ಉಂಡಾಂದ್ ಅವು ನಾನು ಎಲ್ಲ ತೂದು ಗೊತ್ತಾವಡು. ತುಲೆ ಮೀನು ತುಲೆ, ಬೊಲ್ದು ಬೊಲ್ದುಂಡು ಮಾಸ ತುಲೆ, ಬೊಲ್ದು ಬೊಲ್ದು ಮಾಸ, ಫ್ರೆಶ್ ಫ್ರೆಶ್ ಮೀನು. ಐತೊಟ್ಟಿಗೆ ಮಸಾಲ ಬೆರಕೆ ಮಲ್ತದು ತಿನ್ನುಂಡ ಸ್ವರ್ಗ. ಸಾರಿ. ಪ್ರತಿಯೊಂಜೆಲ್ಲ ಎಂಜಾಯ್ ಮಲ್ತ್ ತಿನ್ನುಂಡ ಮೇಕ್ ಬತ್ತು ಚಿನ್ನೆಜ್ಜಿ. <laughs> ಓಕೆ, ಗಂಜಿಲ ಪಾಡ್ದೆ. ನನ ಒಣಸ್ ಮಲ್ಪುನು. ಇಂಥ ವ್ಲಾಗ್ ನಾನು ಎಂಡ್ ಮಲ್ಪೆ. <clears throat> ಎಲ್ಲೆ ನಾಟಕದ ವ್ಲಾಗ್ ಬರ್ಪುಂಡು. ನಾಟಕದ ಪಂಡ ಫುಲ್ ವ್ಲಾಗ್ ಬರ್ಪುಜಿ, ಏನ ಪೂರ ಆಂಡ್ ಪಂದ್ ಬರ್ಪುಂಡು. ಬೊಕ್ಕ ಎಲ್ಲಂಜಿ ಆಂಟಿನ ಇಲ್ಲಗ್ ಪೋರೆಂಡು. ಒಂಜಿ 6-7 ವರ್ಷದ ಯಾನ್ ಎನ್ನ ಆಂಟಿನ ಇಲ್ಲ ಪೋವೊಂದುಲ್ಲೆ. ಬಾರಿ ಖುಷಿ ಆವೊಂದುಂಡು, ಎಕ್ಸೈಟ್ಮೆಂಟ್. ದಾಯೆಗ್ ಪೋಪೆ ಯಾನ್ ನಿಕ್ಲೆ ಪನ್ಪೆ.
ಎನ್ನ ಆಂಟಿನೇ ನಿಕುಲು ತೂದಿಪ್ಪಾರು. ವಾಮನ್ ಪತ್ತುಗು ತಂಚಿ ಬರೋದಿಲ್ಲ ಯಾನ್ ಸಂಡೇ ಎಲ್ಲ ತಿಕ್ಕಂಡ ಪಾತೆರ್ಲೆ. Thank you so much. ಇಂಥ ವ್ಲಾಗ್ ನಾನು ಎಂಡ್ ಮಲ್ಪೆ. ಇಂಥ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.